ಸುಗ್ರೀವಾಜ್ಞೆ ಎಲ್ಲ ಕರಡು ರೆಡಿ ಮಾಡ್ಕೊಂಡಿದೆ ಅಂತ ಈಗ ನಾಡಿದ್ದು ಹನ್ನೊಂದನೇ ತಾರೀಕು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತೆ ಅನ್ನೋದು ಚರ್ಚೆ.
ಕ್ಯಾಬಿನೆಟ್ನಲ್ಲಿ ಹೋದ ಗುರುವಾರ ನಿರ್ಣಯ ಮಾಡಿದ ಹಾಗೆ ಏನು ಅಗತ್ಯವಾಗಿರ್ತಕ್ಕಂಥ ಕಾನೂನಿನ ತಿದ್ದುಪಡಿಯಾಗಬೇಕು, ನಿಯಮಾವಳಿಗಳನ್ನು ರೂಪಿಸಬೇಕು, ಅದರಲ್ಲಿ ಕ್ರಮ ವಹಿಸಬೇಕು ಅಂತ ನಿರ್ಣಯ ಮಾಡಿದ್ವಿ. ಆ ತರಾತುರಿ ಯಾಕೆ ಅನ್ನಿಸ್ತು ನಿಮಗೆ?
ಇಷ್ಟು ಬೇಗ ಅನೌನ್ಸ್ ಹೋದ ವಾರ ಮೀಟಿಂಗಲ್ಲಿ ಚರ್ಚೆ ಇತ್ತು.
ಹಾಂ, ಒಂದು ಒಂದು ವಾರ ಆಗೋದಕ್ಕೆ ಬಂತಲ್ಲ, ಒಂದು ವಾರ ಆಗೋದಕ್ಕೆ ಬಂತು.
ಹಾಂ ಸರ್.
ಕೂತಿದ್ದೇವೆ, ಸಿದ್ಧ ಮಾಡಿದ್ದೇವೆ. ಬಹುಶಃ ಗುರುವಾರ ಕ್ಯಾಬಿನೆಟ್ನಲ್ಲಿ ಅದನ್ನು ಮಂಡನೆ ಮಾಡ್ತೀವಿ.
ಸುಗ್ರೀವಾಜ್ಞೆ ಏನಾದರೂ ಇದಾಗುತ್ತೆ?
ಸುಗ್ರೀವಾಜ್ಞೆ ಮಾಡಬೇಕಾಗ್ತದೆ, ಸುಗ್ರೀವಾಜ್ಞೆಯನ್ನು ಮಾಡ್ತೀವಿ.
ಸರ್, ನಾಲ್ಕು ಕರಡು ಮಸೂದೆಗಳಿಗೇನೋ ನಿಯಮಾವಳಿ ತಿದ್ದುಪಡಿ ಮಾಡ್ತಾ ಇದ್ದೀರಾ ನೀವು?
ನಾಲ್ಕು ಕಾನೂನುಗಳಿಗೆ ತಿದ್ದುಪಡಿಯ ಅಗತ್ಯ ಇದೆ, ಆ ತಿದ್ದುಪಡಿಯನ್ನು ಮಾಡ್ತೀವಿ, ಸಣ್ಣ ತಿದ್ದುಪಡಿಗಳು.
ನಾಲ್ಕು ಕಾನೂನುಗಳು. ಅಧಿಸೂಚನೆ ಯಾವ ಯಾವಾಗ ಬರ್ಬೋದು ಸರ್? ಈ- ಈ ಕ್ಯಾಬಿನೆಟಲ್ಲೇ ತೀರ್ಮಾನ ಮಾಡ್ತೀರಾ?
ಈ ಕ್ಯಾಬಿನೆಟ್ನಲ್ಲಿ ಆ ತಿದ್ದುಪಡಿಯನ್ನು, ಆ ಬಿಲ್ಗಳನ್ನು ಮಂಡನೆ ಮಾಡ್ತೀವಿ.
ಸುಗ್ರೀವ
ಮತ್ತು ಕ್ಯಾಬಿನೆಟ್ ಏನಾದರೂ ಬದಲಾವಣೆಯನ್ನು ಸೂಚಿಸ್ತು ಅಂದರೆ ಅವನ್ನು ಇನ್ಕಾರ್ಪೊರೇಟ್ ಮಾಡ್ತೀವಿ. ಕ್ಯಾಬಿನೆಟ್ ಒಪ್ಪಿದ ಮೇಲೆ ಸುಗ್ರೀವಾಜ್ಞೆ ಮಾಡಬೇಕು ಅನ್ನೋದು ಸರ್ಕಾರದ ಚಿಂತನೆ ಇವತ್ತಿಗೆ.
ಸರ್, ಇದು ಎಲೆಕ್ಷನ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ವಿಳಂಬ ಮಾಡೋಕ್ಕಾಗಿಯೇ ಬ್ಯಾಲೆಟ್ ಪೇಪರ್ ತರ್ತಾ ಇದೆ ರಾಜ್ಯ ಸರ್ಕಾರ ಅನ್ನೋದು ಬಿಜೆಪಿ ಆರೋಪ.
ಮಾಡ್ತಿದ್ದಾರೆ ಬಿಜೆಪಿ ಆರೋಪ.
ಈಗ ಇದನ್ನ ಸುಗ್ರೀವಾಜ್ಞೆ ತಂದು ರಾಜ್ಯಪಾಲರು ಕಳಿಸ್ತೀರಾ?
ಅಲ್ಲ, ನಾವು ಅವಸರಲೆ ಮಾಡಿದರೆ ನೀವು ತರಾತುರಿ ಅಂತೀರಿ, ಮತ್ತೊಂದು ಕಡೆ ನೀವು ಇದನ್ನು ಯಾವುದೋ ಕಾರಣಕ್ಕೆ ಹೀಗೆ ಮಾಡ್ತಾಯಿದ್ದೀರಿ ಅಂತ ಆರೋಪ ಮಾಡ್ತೀರಿ.
ಅವ್ರು ಒಪ್ಪೋದಿಲ್ಲ, ರಾಷ್ಟ್ರಪತಿ ಕಳಿಸ್ತಾರೆ.
ಎರಡರಾಗ ಒಂದು ಮಾಡಬೇಕಲ್ಲ, ಅದನ್ನು ಮಾಡೋದು ಇದನ್ನು ಮಾಡೋದು ಅಂದರೆ ಹೆಂಗೆ?
ರಾಜ್ಯಪಾಲರು ಒಪ್ಪಲಿಲ್ಲ ಅಂದ್ರೆ ರಾಷ್ಟ್ರಪತಿಗೆ ಹೋಗಿ ಹೋಗುತ್ತೆ ಸರ್, ಅವಾಗ ವಿಳಂಬ ಆಗುತ್ತೆ.
ಅಲ್ಲ, ಅದು ನಮ್ಮ ವ್ಯಾಪ್ತಿಯೊಳಗೆ ಬರ್ತಕ್ಕಂಥದ್ದೇ. ಅದಕ್ಕೆ ರಾಜ್ಯಪಾಲರು ಒಪ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಮಗಿದೆ.
ಚುನಾವಣೆ ವಿಳಂಬ ಮಾಡುವಂಥ ಯಾವುದೇ ತಂತ್ರ ಉದ್ದೇಶ ಇಲ್ಲ.
ಚುನಾವ ಚುನಾವಣೆ ವಿಳಂಬ ಆಗುವಂಥ ಅವಕಾಶವೂ ಇಲ್ಲ, ಸಾಧ್ಯತೆಗಳೂ ಇಲ್ಲ.
ಅಂದರೆ ಮುಂದಿನ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೂ ಬ್ಯಾಲೆಟ್ ಪೇಪರ್ ಇರುತ್ತೆ.
ಮುಂದಿನ ಎಲ್ಲ ಸ್ಥಳೀಯ ಚುನಾವಣೆಗಳಿಗೆ ಪಂಚಾಯತಿಗಳಿರ್ಬೋದು, ಪಟ್ಟಣ ಪಂಚಾಯತಿಗಳಿರ್ಬೋದು, ನಗರ ಸಭೆಗಳಿರ್ಬೋದು, ಕಾರ್ಪ್.